Hi, ನಮಸ್ಕಾರ, ನಾನು ದೀಪಕ್, Cric Circle Kannadaಗೆ ಸ್ವಾಗತ ಸುಸ್ವಾಗತ. ಹೌದು, ಎಲ್ಲ ಹಂತದಲ್ಲೂ ಕೊನೆ ಹಂತಕ್ಕೆ ತಲುಪ್ತಾ ಇದೆ I C C men's T twenty World Cup ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಲಿಷ್ಠ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎತ್ತಿಹಿಡಿಯಲು. ಹೌದು, ವಿಚಿತ್ರವಾಗಿ ಮ್ಯಾಚ್ ನಡೀತಾ ಬರ್ತಾ ಇದೆ. ಕೆಲವೊಂದು ಮ್ಯಾಚ್ ಮಾತ್ರ ಡಿಫ್ರೆಂಟ್ ಆಗಿ ನಡೀತಾ ಇದೆ, ಡಿಫ್ರೆಂಟ್ ಗ್ರೌಂಡ್ ಅಲ್ಲಿ ಡಿಫ್ರೆಂಟ್ ಆಗಿ ನಡೀತಾ ಬರ್ತಿದೆ. ಯಾವ ಟೀಮ್ ಅಂತ ಹೇಳಕ್ಕಾಗಲ್ಲ, ಇಂಥದೇ ಟೀಮು ಇಂಥದೇ ಲೋ ಟೀಮು ಅಂತ ಯಾರನ್ನು ಕೇರ್ಲೆಸ್ ಮಾಡೋ ಹಾಗೆ ಇಲ್ಲ. ಆ ತರ ಈ ಸಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೀತಾ ಬರ್ತಾ ಇದೆ. ಈಗಾಗ್ಲೇ ನೀವೆಲ್ಲ ನೋಡ್ತಾ ಇರೋ ಹಾಗೆ ಈಗ ಬಲಿಷ್ಠ ತಂಡಗಳೆಲ್ಲ ಆ ಸೋತು ಮನೆ ಸೇರಿದೆ, ವರ್ಲ್ಡ್ ಕಪ್ ನ ಹೊರ ಹೋಗಿದೆ. ಇದ್ರ ಜೊತೆಗೆ ಈಗ ಕೊನೆ ಹಂತದಲ್ಲಿದೆ. ಹೌದು, ಸೆಮಿಫೈನಲ್ ಸೆಮಿಫೈನಲ್ ಹಂತಕ್ಕೆ ಭಾರತ, ಎಸ್ಪೆಷಲಿ ಭಾರತ ತಂಡ, ಬಲಿಷ್ಠ ತಂಡ ಆ ಸೆಮಿಫೈನಲ್ ಹಂತಕ್ಕೆ ತಲುಪಿದೆ ಮತ್ತೊಮ್ಮೆ. ಹೌದು, ಭಾರತ ಆಸ್ಟ್ರೇಲಿಯಾ ಪಂದ್ಯ ಹೇಗಿತ್ತು? ಉತ್ತಮವಾಗಿತ್ತು. ಆಸ್ಟ್ರೇಲಿಯಾದ ಸೇಡ್ ತೀರಿಸ್ಕೊಳ್ಳುವ ಎಲ್ಲಾ ಲಕ್ಷಣಗಳು ಭಾರತಕ್ಕೆ ಇತ್ತು. ಅದನ್ನ ಸಂಪೂರ್ಣವಾಗಿ ಆ ರೋಹಿತ್ ಪಡೆ ಆ ಸಾಧನೆ ಮಾಡಿದೆ. ಅದರ ಜೊತೆಗೆ ಆ ಆಸ್ಟ್ರೇಲಿಯಾ ಕೂಡ ವರ್ಲ್ಡ್ ಕಪ್ ಇಂದ ಹೊರದಬ್ಬಿದ್ದಾರೆ. ಅದೊಂದು ಉತ್ತ ಉತ್ತಮವಾದ ಸಾಧನೆ ಅಂತಾನೆ ಹೇಳ್ಬೋದು. ಇದರೊಟ್ಟಿಗೆ ಆಸ್ಟ್ರೇಲಿಯಾ ಡಿಫಿಕಲ್ಟ್ ಸಿಚುವೇಶನ್ ಅಲ್ಲಿ ಇಂಡಿಯಾನ ಎದುರಿಸ್ತು. ಅದೇ ರೀತಿ ಆ bangladesh ಆ ಮತ್ತೆ ಅಫ್ಘಾನಿಸ್ತಾನ್ ಕೂಡ ಆ ಇಂಪಾರ್ಟೆಂಟ್ ಪೊಸಿಷನ್ ಅಲ್ಲಿ ಇತ್ತು. ಅದನ್ನ ಮ್ಯಾಚ್ ನ ಆಸ್ಟ್ರೇಲಿಯಾ ಸಪೋರ್ಟ್ ಮಾಡ್ತಿದ್ರು. ಯಾಕಂತಂದ್ರೆ ಆಸ್ಟ್ ಅಲ್ಲಿ bangladesh ಏನಾದ್ರು ವಿನ್ ಆಗಿದ್ರೆ ಆಸ್ಟ್ರೇಲಿಯಾ ಸೈ ಸೆಮಿಫೈನಲ್ ಹಂತಕ್ಕೆ ತಲುಪುವ ಸಾಧ್ಯತೆಗಳು ತುಂಬಾ ಇದ್ವು. ಅದ್ರ ಜೊತೆಗೆ ಇಂಡಿಯಾ ಒಟ್ಟಿಗೆ ಗೆಲುವು ಸಾಧಿಸಿದ್ರು ಕೂಡ ತುಂಬಾ ಇತ್ತು. ಅದೆಲ್ಲ ತಲೆ ಕೆಳಗ್ ಮಾಡಿದ್ದೆ ರೋಹಿತ್ ಪಡೆ. ಅದು ಮ್ಯಾಚ್ ಬಗ್ಗೆ ನಾನ್ ನಿಮ್ಗೆ ಸಂಪೂರ್ಣ ವಿವರಣೆ ಕೊಡ್ತೀನಿ. ಈಗಾಗ್ಲೇ ಮ್ಯಾಚ್ ಸಂಪೂರ್ಣವಾಗಿ ಭಾರತ ಬಲಿಷ್ಠವಾಗಿ ಸಾಧನೆ ಮಾಡಿದೆ, ಗೆಲುವು ಸಾಧಿಸಿದೆ. ಟಾಸ್ ಗೆದ್ದು ಚೇಸಿಂಗ್, ಯಾಕಂದ್ರೆ ಇದು ಸ್ವಲ್ಪ ಬ್ಯಾಟಿಂಗ್ ಪಿಚ್ ಅಂತಾನೆ ಹೇಳ್ಬೋದು, ಆ ಚೇಸಿಂಗ್ ಮಾಡೋ ಸ್ಕೋರ್ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ಪಿಚ್ ಚಿಕ್ಕ ಗ್ರೌಂಡ್ ಆದ್ರೂ ಚೇಸಿಂಗ್ ಆಗುತ್ತೆ, ಅದಕ್ಕೋಸ್ಕರ ಟಾಸ್ ವಿನ್ ಆಗಿ ಆಸ್ಟ್ರೇಲಿಯಾ ಚೇಸಿಂಗ್ ತಗೊಂಡಿದ್ರು. ಅದೇ ರೀತಿ ಮೊದಲನಿಗೆ ಭಾರತ ತಂಡ ಬ್ಯಾಟಿಂಗ್ ಬಲಿಷ್ಠ ಬ್ಯಾಟಿಂಗ್ ಲೈನ್ ಅಪ್ ಹೊಂದಿರುವ ಭಾರತ ತಂಡ ಓಪನಿಂಗ್ ದಾಂಡಿಗರಾಗಿ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮತ್ತೆ ತಪ್ಪನ್ನ ಮರುಕಳಿಸಿದ್ರು. ಭಾರತ ತಂಡ ಯಾಕೆ ಚೇಂಜ್ ಮಾಡಲ್ಲ ಅಂತ ಇದುವರೆಗೂ ಗೊತ್ತಿಲ್ಲ. ಓಪನಿಂಗ್ ಅಲ್ಲಿ ರೋಹಿತ್ ಕೊಹ್ಲಿ ಯಾವುದೇ ರೀತಿಯಲ್ಲಿ ಸೆಟ್ ಆಗಲ್ಲ.
ಕೊಹ್ಲಿ ಮೊದಲನೇ ಡಕ್ಔಟ್ ಮುಖಾಂತರ ಕ್ಲೀನ್ ಕ್ಯಾಚ್ ಆದ್ರು. ನೀವು ಇನ್ನೊಂದು ವಿಚಾರ ಅಬ್ಸರ್ವ್ ಮಾಡ್ಬೇಕು, ಆಸ್ಟ್ರೇಲಿಯಾ ಪ್ಲೇಯರ್ ಗಳಿಗೆ ಕೊಹ್ಲಿ ವಿಕೆಟ್ ಕಿತ್ತೋದು ಈಸಿ ಆಗ್ಬಿಟ್ಟಿದೆ. ಎಲ್ಲಾ ರೀತಿಯಲ್ಲಿ ಅಬ್ಸರ್ವ್ ಮಾಡಿ ಪ್ಲಾನಿಂಗ್ ಮುಖಾಂತರ ಕೊಹ್ಲಿ ವಿಕೆಟ್ ನ ತೆಗಿತಿದ್ದಾರೆ. ಆದ್ರೆ ಈ ಕೊಹ್ಲಿಗೆ ಅರ್ಥ ಆಗ್ತಾ ಇಲ್ಲ ಯಾವ ತರ ಬ್ಯಾಟಿಂಗ್ ಆಡ್ಬೇಕು ಅನ್ನೋದು. ಪವರ್ ಪ್ಲೇ ಅಲ್ಲಿ ಅದು ಲೆಗ್ ಸೈಡ್ ಗ್ಯಾಪ್ ಇಟ್ಬಿಟ್ಟು ಪವರ್ ಪ್ಲೇ ಅಲ್ಲಿ ಫೀಲ್ಡರ್ ಇಟ್ಬಿಟ್ಟು ಶಾರ್ಟ್ ball ಹಾಕೊಡ್ತಿದ್ರೆ. ಇದು ಆಸ್ ಯೂಶಲಿ ಶಾರ್ಟ್ ball ಗೆ ಕ್ಯಾಚ್ ಕೊಟ್ಟಿದ್ದಾರೆ. ನೀವು ನೀವು ಗಮನಿಸಬಹುದು, ಲಾಸ್ಟ್ ವರ್ಲ್ಡ್ ಕಪ್ ಅಲ್ಲೂ ಕೂಡ Kohli same wicket wicket catch ಕೊಟ್ಟಿದ್ದಾರೆ ಶಾರ್ಟ್ ಬಾಲಿಗೆ ಆಸ್ಟ್ರೇಲಿಯಾ ಒಟ್ಟಿಗೆ. ಅದೇ ರೀತಿ ಮತ್ತೆ ಪ್ಲೇ ಮಾಡಿದ್ದಾರೆ, ಗೇಮ್ ಪ್ಲೇ ಮಾಡಿದ್ದಾರೆ ಆಸ್ಟ್ರೇಲಿಯಾ. ಅದರೊಟ್ಟಿಗೆ ಡಕ್ಔಟ್ ಆಗೋ ಮುಖಾಂತರ ಬಲಿಷ್ಠ ಆಘಾತ ಕೊಟ್ರು ಆ ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ರೋಹಿತ್ ಮಾತ್ರ ಎಕ್ಸಲೆಂಟ್ ಬ್ಯಾಟಿಂಗ್, ಯಾವುದೇ ರೀತಿಯಾಗ್ಲಿ ಆಸ್ಟ್ರೇಲಿಯಾ ಬೌಲರ್ಗಳಿಗೆ ಆ ಹಿಗ್ಗ ಮುಗ್ಗ ಬಾರಿಸಿದ್ದಾರೆ. ಯಾವ ರೀತಿಯಾದ್ರೂ ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ಆಗಿಲ್ಲ. ನಂಬರ್ ಒನ್ ಬೌಲರ್ ಸ್ಟಾರ್ಕ್ ಕೂಡ ಬಿಟ್ಟಿಲ್ಲ. ಇಪ್ಪತ್ತೆಂಟು ರನ್, ನಾಲ್ಕು ಸಿಕ್ಸ್, ಒಂದು ಫೋರ್ ಹೊಡಿದ ಮುಖಾಂತರ ಆ ಸಿಕ್ಕಾಬಿಟ್ಟೆ ನಾಯಿ ಹೊಡೆದಂಗ್ ಹೊಡೆದು ಚಚ್ಚಿ ಬಿಸಾಕಿದ್ದಾರೆ. ನಿಜ ಹೇಳಬೇಕಂದ್ರೆ ಇಂಡಿಯಾ ಗೆಲುವು ಕಾರಣ ಇಂಪಾರ್ಟೆಂಟ್ ರೋಹಿತ್ ಶರ್ಮಾ. ಯಾಕಂದ್ರೆ ಪವರ್ ಪ್ಲೇ ಯೂಸ್ ಮಾಡ್ಕೊಂಡ್ಲೇಬೇಕು. ಪವರ್ ಪ್ಲೇ ಅದನ್ನ ರೋಹಿತ್ ಶರ್ಮಾ ಯೂಸ್ ಮಾಡ್ಕೊಂಡ ರೋಹಿತ್ ಶರ್ಮಾ ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಿಸಿ ಅಮೂಲ್ಯವಾದ ತೊಂಬತ್ತ ಎರಡು ರನ್ ಕೇವಲ ನಲವತ್ತೊಂದು ಎಸೆತದಲ್ಲಿ, ಅದರಲ್ಲಿ ಏಳು ಫೋರ್ ಎಂಟು ಬಲಿಷ್ಠವಾದ ಭರ್ಜರಿ ಸಿಕ್ಸ್ ಇತ್ತು. ಅವ್ರು ಒಂದೊಂದು ಆಟ ಕೂಡ ಕ್ಲಾಸಿ ಆಗಿತ್ತು. ಹೌದು, ಸೂರ್ಯಕುಮಾರ್ ಕೂಡ ಅವ್ರ ಆಟವನ್ನ ಮೆಚ್ಚುಗೆ ಪಡಿಸಿದ್ದಾರೆ. ಕ್ಲಾಸಿಕ್ ಈಗ ಆಡ್ಬೋದು, ಕ್ಲಾಸಿಕ್ ಬ್ಯಾಟ್ಸ್ಮನ್ ಈಗ ಆಡ್ಬೋದು ಅಂತ suryakumaryadav ಕೂಡ ಅವರ ಮನದಾಳದ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ ಮ್ಯಾಚ್ ಮುಗಿದ ನಂತರ. ಅದೇ ರೀತಿ ಅವರು ಕೂಡ ಉತ್ತಮದ ಬ್ಯಾಟಿಂಗ್ ಪ್ರದರ್ಶನ ತೋರಿಸಿದ್ದಾರೆ. ಸೂರ್ಯಕುಮಾರ್ ಯಾದವ್ ಇಂಡಿಯಾಕ್ಕೆ ಬಲಿಷ್ಠವಾದ ಮೇನ್ ಪಿಲ್ಲರ್ ಅಂತಾನು ಒಂದು ಹೇಳಲಿಕ್ಕೆ ತಪ್ಪಾಗಲಾರ್ದು. ಅದೇ ರೀತಿ ಹದಿನಾರು ಎಸೆತ ಮೂವತ್ತ ಒಂದು ರನ್ ಕಲೆ ಹಾಕೊಟ್ರು, ಮೂರು ಫೋರ್ ಎರಡು ಸಿಕ್ಸ್ ಇತ್ತು ಅವ್ರ ಕೋಟಾದಲ್ಲಿ. ಇನ್ನು ಮಿಚೆಲ್ ಮಾರ್ಷ್ ಮತ್ತೆ ಓಪನಿಂಗ್ ಅಲ್ಲಿ ಸೂಪರ್ ಆಗಿ ಬ್ಯಾಟಿಂಗ್ ಆಡ್ಕೊಟ್ರು. ಹೆಡ್, ಅದ್ರ ಜೊತೆಗೆ ಹೆಡ್, ಈ ಯಾಕೆ ಏನು ಅಂತ ಗೊತ್ತಿಲ್ಲ, ಈ ಹೆಡ್ ಮಾತ್ರ ಇಂಡಿಯಾ ಇಂಡಿಯಾ ಬಲಿಷ್ಠ ತಂಡ ಆದ್ರೂ ಅವ್ರು ಕೇರೆ ಮಾಡಲ್ಲ, ಸಿಕ್ಕಾಪಟ್ಟೆ ಹೊಡಿತಾರೆ. ಆ ವಿಕೆಟ್ ಮಾತ್ರ ತೆಗೆಯಕ್ಕೂ ತುಂಬಾನೇ ಪರದಾಡಿದ್ರು ಅಂತಾನೆ ಹೇಳ್ತೀನಿ. ಭಾರತ ತಂಡ ಭಾರತ ತಂಡ ಹೆಡ್ ವಿಕೆಟ್ ತೆಗೆಯೋಕೆ ತುಂಬಾನೇ ಪರದಾಡುವ ಪರದಾಡ್ರು ಅಂತ ಹೇಳ್ತೀನಿ. ಯಾಕಂದ್ರೆ ಉತ್ತಮವಾದ ಬ್ಯಾಟಿಂಗ್ ಲೈನ್ ಅಪ್ ಹೊಂದಿರೋ ಆಸ್ಟ್ರೇಲಿಯಾ ತಂಡ ಓಪನಿಂಗ್ ಅಲ್ಲಿ ನಲವತ್ತ್ ಮೂರು ಬಾಲಿಗೆ ಎಪ್ಪತ್ತ ಆರು ರನ್ ಕಲೆ ಹಾಕಿದ್ರು, ಒಂಬತ್ತು ಫೋರ್ ನಾಲ್ಕು ಸಿಕ್ಸ್ ಇತ್ತು ಅವ್ರ ಕೋಟಾದಲ್ಲಿ. ಇನ್ನು ಮಿಚೆಲ್ ಮಾರ್ಷ್ ಇಪ್ಪತ್ತೆಂಟು ಎಸೆತ ಮೂವತ್ತ ಏಳು ರನ್ ಕಲೆ ಹಾಕೊಟ್ರು, ಅವ್ರ ಕೋಟಾದಲ್ಲಿ ಮೂರ್ ಫೋರ್ ಎರಡು ಸಿಕ್ಸ್ ಇತ್ತು. ಇದು ಬಲಿಷ್ಠವಾದ ಸೆಕೆಂಡ್ ವಿಕೆಟ್ ಪಾರ್ಟ್ನರ್ಶಿಪ್ ಆಗಿತ್ತು. ಅದಲ್ಲದೆ ಎಂಬತ್ತ ಒಂದು ರನ್ ಪಾರ್ಟ್ನರ್ಶಿಪ್ ಮಾಡಿಕೊಟ್ರು. ಆಲ್ಮೋಸ್ಟ್ ರನ್ ಸೂಪರ್ ಆಗಿ ಬಂದ್ಬಿಟ್ಟು ಎಂಟು ಓವರ್ಗೆ ಎಂಬತ್ತೊಂದು ರನ್. ಅಲ್ಲೇ ಮೇನ್ ಟರ್ನ್ ಮಾಡಿದ್ದೆ ಬೂಮ್ರಾ, ಬೂಮ್ರಾ, ಬೂಮ್ರಾ. ಉತ್ತಮವಾದ ಬೌಲಿಂಗ್ ಲೈನ್ ಅಪ್ ಹೊಂದಿರುವ ಇಂಡಿಯಾ ಬಲಿಷ್ಠ ಭಾರತ ತಂಡ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತೆ ಇರೋಗೆ major wicket, major bowling line up, captaincy more important in cricket ಅಂತ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ಹೆಡ್ ಮೇಜರ್ ವಿಕೆಟ್, ಅದಕ್ಕಿಂತ ಮುಂಚೆ ಮಿಚೆಲ್ ಮಾರ್ಷ್ ಇಂಪಾರ್ಟೆಂಟ್ ಕ್ಯಾಚ್ ಅಂತಾನೆ ಹೇಳ್ಬೋದು. ಮೇಜರ್ ಸೆಕೆಂಡ್ ವಿಕೆಟ್ ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡಿದ್ರು. ಡೈ ಕ್ಯಾಚ್ ಹಿಡೋ ಮುಖಾಂತರ ಜಂಪ್ ಅಲ್ಲಿ ಅಕ್ಷರ್ ಪಟೇಲ್ ಉತ್ತಮವಾದ ಕ್ಯಾಚ್ ಹಿಡಿದು ಸೂಪರ್ ಆಗಿ ಕ್ಯಾಚ್ ಹಿಡಿಯೋ ಮುಖಾಂತರ ವಿಕೆಟ್ ನ ಮಿಚೆಲ್ ಮಾರ್ಷ್ ನ ವಿಕೆಟ್ ಕಿತ್ತಿದ್ರು. ಅದ್ರ ಜೊತೆಗೆ ಮ್ಯಾಕ್ಸ್ವೆಲ್ ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಿದ್ರು. ಯಾವುದೇ ರೀತಿಯಾಗ್ಲಿ ಮ್ಯಾಕ್ಸ್ವೆಲ್ ಇದ್ದಿದ್ರೆ ಮ್ಯಾಚ್ ಮ್ಯಾಚ್ ನ ಚೇಂಜ್ ಮಾಡುವಂತ ಪೂರ್ತಿ ಕೆಪಾಸಿಟಿ ಮ್ಯಾಕ್ಸ್ವೆಲ್ ಇದೆ. ಅದೇ ರೀತಿ ಬ್ಯಾಟಿಂಗ್ ಕೂಡ ಆಡ್ತಾ ಇದ್ರು. ಅವರಲ್ಲಿ ಇಂಪಾರ್ಟೆಂಟ್ ಆಗಿರೋ ಆ ಕುಲ್ದೀಪ್ ಯಾದವ್ ಮ್ಯಾಚ್ ನ ಟರ್ನ್ ಮಾಡಿದ್ರು. ಹೌದು, ಕುಲ್ದೀಪ್ ಯಾದವ್ ನಾನು ಇಂಡಿಯಾ ಬೌಲಿಂಗ್ ಲೈನ್ ಅಪ್ ನೋಡೋದಾದ್ರೆ ಬುಮ್ರಾ ನಾಲ್ಕು ಓವರ್ ಇಪ್ಪತ್ತೊಂಬತ್ತು ರನ್ ಕೊಟ್ಟು ಇಂಪಾರ್ಟೆಂಟ್ ಆಗಿ ಒಂದು ವಿಕೆಟ್ ಕಿತ್ಕೊಟ್ರು, ಅದೇ ಹೆಡ್ ವಿಕೆಟ್. ಅದ್ರ ಕ್ಲೈಮ್ಯಾಕ್ಸ್ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ವಿಡಿಯೋ ನೋಡ್ತಾ ಇರಿ. ಇನ್ನು ಅರ್ಷದೀಪ್ ಸಿಂಗ್ ನಾಲ್ಕು ಓವರ್ ಮೂವತ್ತೇಳು ರನ್ ಕೊಟ್ಟು ಒಂದು ವಿಕೆಟ್ ಮೂರ್ ವಿಕೆಟ್ ಕಲೆ ಹಾಕೊಂಡ್ರು. ಅದ್ರ ಜೊತೆ ಕುಲ್ದೀಪ್ ಯಾದವ್ ಇಂಪಾರ್ಟೆಂಟ್ ಸ್ಪಿನ್ ಮಾಂತ್ರಿಕ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಪಾರ್ಟೆಂಟ್ ಆಗಿರೋ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು ಮ್ಯಾಚ್ ಟರ್ನ್ ಮಾಡಿದ್ರು. ನಾಲ್ಕು ಓವರ್ ಇಪ್ಪತ್ನಾಲ್ಕು ರನ್ ಎರಡು ವಿಕೆಟ್ ಕಿತ್ಕೊಂಡ್ರು. ಇದ್ರ ಜೊತೆಗೆ ಕೊನೆ ಹಂತದಲ್ಲಿ ಆ ಮೂವತ್ತ ಎಸೆತಕ್ಕೆ ಅರವತ್ತ ಐದು ರನ್ ಬಾಕಿ ಇತ್ತು ಆಸ್ಟ್ರೇಲಿಯಾಕ್ಕೆ. ಯಾವುದೇ ರೀತಿಯಲ್ಲಿ ಟಿ ಟ್ವೆಂಟಿ ಮ್ಯಾಚ್ ಅಲ್ಲಿ ಮೂವತ್ತು ಬಾಲಿಗೆ ಅರವತ್ತೈದು ರನ್ ಯಾವುದೇ ಸ್ಕೋರ್ ಅಲ್ಲ. ಅದು ಬಲಿಷ್ಠ ಆಸ್ಟ್ರೇಲಿಯಾ ತಂಡಕ್ಕೂ ಯಾವುದೇ ಸ್ಕೋರ್ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಮೂವತ್ ಬಾಲ್ ಅರವತ್ತೈದು ಈಸಿಯಾಗಿ ಹೊಡೆದ್ಬಿಡ್ತಾರೆ. ಅದೇ ಸಿಚುವೇಶನ್ ಅಲ್ಲಿ ಇತ್ತು. ಆ ಮೂಮೆಂಟ್ ಅಲ್ಲಿ ಆ turning point Bumrah, boom boom Bumrah ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಬೂಮ್ರಾ ಬಂದ್ಬಿಟ್ಟು ಮೇಜರ್ ಆಗಿರೋ ಮ್ಯಾಚ್ ಟರ್ನ್ ಮಾಡಿದ್ರು, ಅದೇ ಹೆಡ್ ವಿಕೆಟ್ ಕಿತ್ಕೊಟ್ರು. ಅವು ಹಳೇಲಿರೋ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿರೋ ಎಲ್ಲಾ ಮ್ಯಾಚ್ಗಳು, ಆಸ್ಟ್ರೇಲಿಯಾ ಬಿಟ್ಟು ಮ್ಯಾಚ್ಗಳು ಎಲ್ಲ ಸೇಡ್ನ ತೀರ್ಸ್ಕೊಂಡ್ರು. ಆ ಇಪ್ಪತ್ತ್ ಮೂರಲ್ಲಿ ಏನಿತ್ತು, ರೋಹಿತ್ ಶರ್ಮಾ ಮೇಜರ್ ಕ್ಯಾಚ್ ನ ಹೆಡ್ ಹಿಡಿದ್ರು. ಈ ಸಲ ಉಲ್ಟಾ ಆಯ್ತು, ಅದೇನೆ ಆ ರೋಹಿತ್ ಶರ್ಮಾ ಕ್ಯಾಚ್ ಹಿಡಿದ್ರು, ಹೆಡ್ ವಿಕೆಟ್. ಹೌದು, ಅಲ್ಲೊಂದು ಮೇಜರ್ ಟರ್ನ್ ಇಂಪಾರ್ಟೆಂಟ್ ಆಗಿರೋ ಕ್ಯಾಚ್ ಇದ್ ಮಾಡ್ಕೊಟ್ರು. ಅದ್ರ ಜೊತೆಗೆ ಮ್ಯಾಕ್ಸ್ವೆಲ್ ವಿಕೆಟ್ ಇಂಪಾರ್ಟೆಂಟ್ ಆಗಿತ್ತು. ಅವರು ಇದ್ರು ಕೂಡ ಮ್ಯಾಚ್ ಟರ್ನ್ ಮಾಡೋ ಕೆಪಾಸಿಟಿ ಇತ್ತು. ಅಲ್ಲಿ ಬೂಮ್ರಾ ಆ ಮೂವತ್ ಬಾಲಿಗೆ ಅರವತ್ತೈದು ರನ್ ಬೇಕಾದಾಗ ಕೇವಲ ಆರ್ ರನ್ ಕೊಟ್ಬಿಟ್ಟು ಒಂದ್ ವಿಕೆಟ್ ಇಂಪಾರ್ಟೆಂಟ್ ಕಿತ್ಕೊಟ್ರು. ಇನ್ ನಾ ಇನ್ನು ನಾಲ್ಕು ಓವರ್ಗೆ ಐವತ್ತೊಂಬತ್ತು ರನ್ ಬೇಕಿತ್ತು. ತುಂಬಾ ಪ್ರೆಷರ್ ಇರೋದ್ರಿಂದ ಮ್ಯಾಚ್ ಸಂಪೂರ್ಣವಾಗಿ ಇಪ್ಪತ್ತ ನಾಲ್ಕು ರನ್ಗಳಿಂದ ಭಾರತ, ಬಲಿಷ್ಠ ಭಾರತ ತಂಡ ಗೆಲುವು ಸಾಧಿಸಿ ಈ ಸ್ಟೆಪ್ ಬಾಕಿ ಇದೆ. ನೋಡೋಣ ಮುಂದೊಂದಿನ ಈ ಸೆಮಿಫೈನಲ್ ಹಂತದಲ್ಲಿ ಯಾರು ಗೆಲ್ತಾರೆ ಅಂತ ಕಾದ್ ನೋಡೋಣ. ನನಗೆ ನಂಬಿಕೆ ಇದೆ, Bharat T twenty world cup ಎತ್ತೆ ಎತ್ತತೆ. ರಾಹುಲ್ ದ್ರಾವಿಡ್ ಕೋಚ್ ಮುಖಾಂತರ ಕಪ್ ಗೆದ್ದೆ ಗೆಲ್ತಾರ ಅಂತ ನನಗ್ ಹೋಪ್ ಇದೆ, ನಿಮ್ಗೂ ಹೋಪ್ ಇದೆ ಅಂತ ನಾನು ಅನ್ಕೊಂತೀನಿ. ಒಪ್ಪಿದ್ರೆ ಎಲ್ಲ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ.